ಕರ್ಮದ ನಿಯಮ ಪಾಲಿಸಿದ ರಾಮ ರಾಮ ಭಕ್ತನಾದ ವಾಲಿ ದೀರ್ಘಕಾಲ ತಪಸ್ಸನ್ನು ಮಾಡಿ ಯಾರೇ ಯುದ್ಧಕ್ಕೆ ಬಂದರೂ ಅರ್ಧಶಕ್ತಿ ತನಗೆ ಬರಬೇಕೆಂದು ವರ ಪಡೆದಿರುತ್ತಾನೆ ಹಾಗಾಗಿ ಪ್ರತಿ ಬಾರಿ ವಾಲಿಯೊಡನೆ ಯುದ್ಧ ಮಾಡುವಾಗ ಸುಗ್ರೀವನಿಗೆ ಸೋಲು ಕಟ್ಟಿಟ್ಟ ಬುದ್ಧಿಯಾಗಿರುತ್ತದೆ ರಾಮನಿಗೆ ಈ ರಹಸ್ಯ ತಿಳಿದಿರುತ್ತದೆ ಹಾಗಾಗಿ ರಾಮನು ಸುಗ್ರೀವನಿಗೆ ಸಹಾಯ ಮಾಡಲು ಒಪ್ಪುತ್ತಾನೆ ರಾಮ ತನ್ನ ಶಕ್ತಿಯನ್ನು ಉಳಿಸಿಕೊಳ್ಳಲು ಮರದ ಹಿಂದೆ ನಿಂತು ವಾಲಿಯ ಮೇಲೆ ಬಾಣವನ್ನು ಪ್ರಯೋಗ ಮಾಡುತ್ತಾನೆ ನೆಲಕ್ಕೆ ಉಳಿದ ವಾಲಿ ರಾಮನನ್ನು ಕಂಡು ದೂಷಿಸುತ್ತಾನೆ ನನ್ನಿಂದ ನಿನಗೇನು ತೊಂದರೆಯಾಗಲಿಲ್ಲ ಆದರೂ ನೀನು ನನ್ನನ್ನು ಶಿಕ್ಷಿಸಿದ್ದೀಯ ನಿನ್ನ ತಪ್ಪಿಗೆ ಪ್ರಾಯಶಿತ್ತವನ್ನು ಮುಂದಿನ ಜನ್ಮದಲ್ಲಿ ಅನುಭವಿಸುತ್ತೀಯ ಎಂದು ಶಾಪ ನೀಡುತ್ತಾನೆ ಮುಂದಿನ ಜನ್ಮದಲ್ಲಿ ರಾಮ ಕೃಷ್ಣನಾಗಿ ಜನಿಸುತ್ತಾನೆ ವಾಲಿ ಬೇಡನಾಗಿ ಜನ್ಮವೆತ್ತುತ್ತಾನೆ ಆ ಬೇಡ ಬಿಟ್ಟ ಬಾಣದಿಂದ ಕೃಷ್ಣನ ಅಂತ್ಯದ ಸಮಯ ಬಂದಿರುತ್ತದೆ ನಿಜವನ್ನು ಅರಿತ ಬೇಡ ತೀರಾ ದುಃಖಿತನಾಗುತ್ತಾನೆ ಆಗ ಕೃಷ್ಣನೇ ಅವನನ್ನು ಸಮಾಧಾನ ಮಾಡುತ್ತಾನೆ ಕೃಷ್ಣ ತನ್ನ ಹಿಂದಿನ ಜನ್ಮದ ಫಲವನ್ನು ತಿಳಿಸುತ್ತಾನೆ ತನ್ನ ಕರ್ಮದ ಫಲವನ್ನು ನಾನೇ ಅನುಭವಿಸಬೇಕಿತ್ತು ಎಂದು ಬೇಡನನ್ನು ಸಮಾಧಾನಪಡಿಸುತ್ತಾನೆ ಕರ್ಮದ ನಿಯಮವನ್ನು ಪ್ರತಿಯೊಬ್ಬರೂ ಪಾಲಿಸಲೇಬೇಕು